ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ರಾಯರೋ ಅಲ್ಲಿ ಈ Rayarabhaktha ಅನ್ನತ್ತ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಐವತ್ತನೇ ಮಠವಾಗಿ, ಅಂದರೆ ಐವತ್ತು ಅನ್ನುವುದು ನನ್ನ ನನಗೆ ನನ್ನ ತಿಳಿದ ಮಟ್ಟಿಗೆ ಒಂದು ಒಂದು ಮೆಟ್ಟಿಲು. ಬಹಳಷ್ಟು ಇನ್ನೂ ಮೆಟ್ಟಿಲಿದೆ, ಅದನ್ನ ನಾನು ಹತ್ತಬೇಕಿದೆ. ರಾಯರು ಕೈ ಹಿಡಿದಿದ್ದಾರೆ. ಅಂತೆಯೇ ತಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡ್ತಿದ್ದೀರಾ. ಅಂತೆಯೇ ಸಾವಿರಾರು MatadaDarshana ಸಂಕಲ್ಪದ ಒಂದು ಸಂಕಲ್ಪಕ್ಕೆ ನಿಮ್ಮೆಲ್ಲರ ಬೆಂಬಲದೊಂದಿಗೆ, ರಾಯರ ಅನುಗ್ರಹದೊಂದಿಗೆ, ಮೂಲ ರಾಮನ ಒಂದು ಆಶೀರ್ವಾದದೊಂದಿಗೆ ನಾನು ಇಂದು ಇಂದು ಯಲಹಂಕ ಬಳಿಯ ಮಾರುತಿ ನಗರದಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ಒಂದು ಪೂಜೆಯ ಕೈಂಕರ್ಯ ಹಾಗೂ ಈ ಮಠದ ವಿಶೇಷ ಹಾಗೂ ಇಲ್ಲಿಯ ಭಕ್ತರ ಒಂದು ಮಾತು ಕೂಡ ಇಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೇನೆ. ಬಂದು ರಾಯರನ್ನ ದರ್ಶನ ಮಾಡೋಣ. Rayarabhaktha ಚಾನಲ್ನ ವಿಶೇಷವಾದಂತಹ ಒಂದು ಸಂಕಲ್ಪ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪ. ಇಂದಿಗೆ ಈ ಮಠದ ಒಂದು ಸಂಕಲ್ಪ ಐವತ್ತನೇ ಮಠವಾದಂಥದ್ದು. ಇಲ್ಲಿಯ ಒಂದು ಹಾದಿ ಸುಲಭವಾದದ್ದಲ್ಲ, ಆದರೂ ಕೂಡ ರಾಯರು ನನ್ನ ಕೈ ಹಿಡಿದು ಕರೆದು ಬಂದಿದ್ದಾರೆ. ಅಂತೆಯೇ ಮತ್ತು ಸಾಧನೆಯ ದೂರ ಇದೆ. ಇದೊಂದು ಅಲ್ಪವಾಗಿರಬಹುದು ಐವತ್ತನೇ ಮಠ. ಇನ್ನೂ ಹಾದಿಯಂಥ ಶಕ್ತಿ ಕೊಡಲಿ, ಅಂದರೆ ಸಾವಿರ ಮಠಗಳ ದರ್ಶನವನ್ನು ಮಾಡಿ ತಮ್ಮೆಲ್ಲರಿಗೂ ತೋರಿಸುವಂತಹ ಶಕ್ತಿ ಹರಿವಾಯು ಗುರುಗಳು ನನಗೆ ಶಕ್ತಿ ಕೊಡಲಿ ಅಂತ ರಾಯರನ್ನ ಈ ಗುಡಿಯಲ್ಲಿ ಬೇಡಿಕೊಳ್ಳುತ್ತಾ, ಪ್ರತಿಯೊಂದು ಮಠವೂ ವಿಶೇಷವೇ. ರಾಯರು ಅಂದರೆ ವಿಶೇಷ. ರಾಯರ ಒಳಗಿನ ಒಂದು ಅವರ ಗುಣಗಳನ್ನು ಕಲಿಯುವುದು ನಾವು ಪ್ರತಿನಿತ್ಯವೂ ಇರುತ್ತೆ. ಅದು ಮುಗಿಯದಂತಹ ಒಂದು ಅಗಾಧವಾದಂತಹ ಒಂದು ಶಿಖರ. ಒಂದು ಗ್ರಂಥ ಹೇಗಿರುತ್ತೆ, ಗ್ರಂಥಗಳ ಒಂದು ಶಿಖರ ರಾಯರು. ಅಂತೆಯೇ ಪುಣ್ಯವನ್ನು ಹೊತ್ತಿ ನಿಂತಹ ಮಹಾಶಿಖರಕ್ಕೆ ನಾವು ನಮಿಸುತ್ತಾ ಶ್ರೀ ರಾಘವೇಂದ್ರ ಮಠವಾದಂತಹ ಯಲಹಂಕದ ಮಾರುತಿ ನಗರದಂತಹ ಮಠ ಐವತ್ತನೇ ಮಠ. ಇಲ್ಲಿಯ ಒಂದು ಸ್ಥಾಪನೆಯ ವಿಶೇಷ ಹಾಗೂ ಇಲ್ಲಿಯ ಒಂದು ಪೂಜಾ ಕೈಂಕರ್ಯ ಹಾಗೂ ವಿಶೇಷವಾಗಿ ಕೊಡಗೋಲು ಶ್ರೀಕೃಷ್ಣ ಸ್ವಾಮಿಯ ಸಮೇತ ಪ್ರಾಣದೇವರು ಹಾಗೂ ರಾಯರು ಪ್ರಹ್ಲಾದ ರಾಜರು ಇಲ್ಲಿ ವಿರಾಜಿತರಾಗಿದ್ದಾರೆ.
ಕಡಗೋಲು.
ಇಲ್ಲಿ ಸಾಮಾನ್ಯವಾಗಿ ಪೂಜಾ ಕೈಂಕರ್ಯಗಳು ನಡೀತಾ ಇರ್ತವೆ. ವಿಶೇಷವಾಗಿ ಗುರುವಾರದಂದು ಭಕ್ತಾದಿಗಳೆಲ್ಲ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನು ಪ್ರಾಪ್ತಿ ಮಾಡಿಕೊಳ್ತಿದ್ದಾರೆ. ಇಲ್ಲಿಯ ಒಂದು ವಿಶೇಷವನ್ನು ಇಲ್ಲಿಯ ಒಂದು ಗುರುಗಳ ಹತ್ರನೇ ನಾವು ಕೇಳ್ಕೊಂಡ್ರೆ ಅದಕ್ಕೆ ಒಂದು ತೂಕ ಬರುತ್ತೆ. ಸೊ ಬನ್ನಿ ಅವ್ರು ಕೇಳ್ಕೊಳ್ಳೋಣ. ಸ್ವಾಮಿ ನಮಸ್ಕಾರ.
ನಮಸ್ಕಾರ. ಇದು ಎರಡು ಸಾವಿರದ ಒಂದರಲ್ಲಿ ಸುಬ್ರಹ್ಮಣ್ಯ ಮಠದ ಶ್ರೀಗಳಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ವಿದ್ಯಾಪ್ರಸನ್ನ ಸಾರಿ ವಿದ್ಯಾಪ್ರಸನ್ನ ತೀರ್ಥರಿಂದ ಉದ್ಘಾಟಿಸಲಾಯಿತು.
ವಿದ್ಯಾಪ್ರಸನ್ನ ತೀರ್ಥ
ಆಮೇಲೆ ಇಲ್ಲಿ ಮಾರುತಿ ನಗರದಲ್ಲಿರುವ ಎಲ್ಲ ಭಕ್ತಾದಿಗಳ ಸೇರಿ ಈ ಮಠವನ್ನು ಇಪ್ಪತ್ತ್ಮೂರು ವರ್ಷ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಗುರುವಾರ ದಿನ ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ. ಆರ ರಾಯರ ಆರಾಧನೆ ನಾಲ್ಕು ದಿನ ಬಹಳ ವಿಜೃಂಭಣೆಯಿಂದ ನಡೀತೀವಿ. ಮತ್ತು ಮಧುನವಮಿ ಇತರ ಇತರ ಯತಿಗಳ ಆರಾಧನೆಗಳು ಮತ್ತು ಅಕ್ಷಯ ತದಿಗೆ ಬಹಳ ವಿಶೇಷವಾಗಿ ನಡೀತು.
ಆರಾಧನೆಗಳು ಹ್ಞೂ
ಮತ್ತು ಮಾಧ್ವ ಸಂಪ್ರದಾಯದ ಎಲ್ಲ ಕಾರ್ಯಕ್ರಮಗಳನ್ನು ನಾವು ನಮ್ಮ ಶಕ್ತಿಯಾನುಸಾರ ನಡ್ಸ್ಕೊಂಡು ಹೋಗ್ತೀವಿ.
ನಡೆಯುತ್ತೆ. ಸರಿ,
ಗುರುವಾರ ವಿಶೇಷ ಜನ ಬರ್ತಾರೆ. ರಾಯರುಗಳು ತುಂಬ ರಾಯರು ಇಲ್ಲಿ ತುಂಬ ಜನಕ್ಕೆ ಅನುಗ್ರಹ ಮಾಡಿದ್ದಾರೆ.
ಹಾಂ
ಎಲ್ಲ ಈ ಭಕ್ತಾದಿಗಳೆಲ್ಲ ಬಂದು ಸಹಕರಿಸ್ತಾರೆ. ಇವರೆಲ್ಲ ಭಕ್ತಾದಿಗಳು, ಇವರೇ ಇವರೇ ನಮ್ಮ ಮಠಗಳೆಲ್ಲ ಆಧಾರ ಸ್ತಂಭಗಳು.
ಹೌದು. ಯಾಕಂದರೆ ರಾಯರಿದ್ದಲ್ಲಿ ಭಕ್ತರ ಸಂಖ್ಯೆ ಎಳೆದು ತರ್ತಾರೆ, ಅವರೆಲ್ಲೇ ಇದ್ರೂ ಬಿಡಲ್ಲ. ಒಂದು ಸಾರಿ ಒಂದು ರಾಯರ ಮಠ ತುಳಿದ ಮೇಲೆ ಅವ್ರನ್ನ ಬಿಡೋದೇ ಇಲ್ಲ. ಪ್ರತಿ ಗುರುವಾರ ಏನನ್ನ ಒಂದು ಕಳ್ಕೊಂಡದ್ದೇ ಅನ್ಸುತ್ತೆ ಅವ್ರಿಗೆ ಜೀವನದಲ್ಲಿ. ಸೊ ಅದು ಒಂದು ವಿಶೇಷವಾದಂತಹ ರಾಯರ ಶಕ್ತಿ. ಯಾಕಂದರೆ ಅವ್ರು ಕಳ್ಸ್ಕೊಳೋದು ಏನಕ್ಕಪ್ಪ ಅಂದರೆ ನಿಮಗೆ ನೆಮ್ಮದಿ ಕೊಡೋಕ್ಕೆ, ನಮ್ಮಂಥ ಒಂದು ಪಾಮರರೆಲ್ಲ ನೆಮ್ಮದಿ ಕೊಡಲಿಕ್ಕೆ ರಾಯರು ಕರ್ಸ್ಕೊಳ್ತಾರೆ. ಸೊ ಮನೆಯಲ್ಲಿ ಎಷ್ಟೋ ಕೆಲಸಗಳಿರ್ಬೋದು, ಎಷ್ಟೋ ಕಷ್ಟಗಳಿರ್ಬೋದು, ಆದರೆ ರಾಯರ ಮಠಕ್ಕೆ ಬಂದಾಗ ನಮಗೆಲ್ಲವನ್ನ ಮರೆಸಿ ಆ ರಾಯರು ಎಲ್ಲವನ್ನ ಪ್ರಾಪ್ತಿ ಮಾಡಿ ನಮಗೆ ನೆಮ್ಮದಿಯನ್ನು ಕೊಡ್ತಾರೆ. ಅದಕ್ಕೋಸ್ಕರ ನಾವು ರಾಯರೇ ಅಂತ ನಾವು ಬರ್ತೇವೆ. ನಾವು ಯೋಚಿಸ್ತೇವೆ ರಾಯರ ಮಠಕ್ಕೆ ಮುಂಚೆ ಬ ಬರಬೇಕು, ಏನನ್ನ ಕೇಳಬೇಕು ರಾಯರ ಹತ್ರ ಅಂತ ಬರ್ತೀವಿ. ಆದರೆ ಮಠದೊಳಗಡೆ ಬಂದಾದ್ಮೇಲೆ ರಾಯರ ಮುಂದೆ ನಿಂತರೆ ನಮಗೇನು ಬೇಡ ಅನಿಸುತ್ತೆ, ರಾಯರು ನೋಡಿದ್ರೆ ಸಾಕು ಅನಿಸುತ್ತೆ. ಅಂತಹ ಒಂದು ಮಹಾಮಹಿಮರು. ಯಾಕಂದರೆ ಕೊಡ್ತಾರೆ ಅವರು, ನಾವು ಕೇಳೋಷ್ಟು ಅವರು ಇಟ್ಕೊಳಲ್ಲ, ಕೊಟ್ಬಿಡ್ತಾರೆ. ಸೊ ಅಂತೆಯೇ ಮಹಾವಿಶೇಷವಾದಂತಹ ಈ ಒಂದು ಕಾರ್ಯಕ್ಕೆ ನೇಮಿಸಿದಂತಹ ರಾಯರಿಗೆ ನಾನು ಎಷ್ಟೋ ಜನ್ಮದ ಪುಣ್ಯ ಏನೋ, ನಾನು ಇದೊಂದು ಹಾದಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಇದು ಚಿರಋಣಿ ಆಗಿರ್ತೇನೆ. ಮತ್ತು ನಿಮ್ಮೆಲ್ಲರ ಸಹಕಾರ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಮೊದಲು ಮೊದಲು ನಾನು ಹೋಗ್ತಿದ್ದೆ, ಆ ರಾಯರ ಮಠಗಳಿಗೆ ಹೋಗ್ತಿದ್ದೆ.
ನಾನಾಗಿ ಪರಿಚಯ ಮಾಡ್ಕೊಂಡು ಹೋಗ್ತಿದ್ದೆ. ಈ ಒಂದು ನಲವತ್ತೆಂಟು ಒಂದು ದಾಟದ ಮೇಲೆ ಏನಾಗ್ತಾ ಇದೆ ಅಂದರೆ, ಆ ಸ್ವತಃ ರಾಯರ ಮಠದ ಅವರೇ ಬಂದು ಫೋನ್ ಮಾಡಿ ಅಪಾಯಿಂಟ್ಮೆಂಟನ್ನು ತೊಗೊತಾ ಇದ್ದಾರೆ. ಕಾರಣ ಅಷ್ಟು ನಮ್ಮ ರಾಯರು ನನಗೆ ಆ ಕೃಪೆಯನ್ನು ತೋರಿಸಿ ಒಂದು ಇನ್ನಷ್ಟು ಮಾಡು, ಇನ್ನಷ್ಟು ದರ್ಶನ ಮಾಡು, ಇನ್ನಷ್ಟು ಜನಕ್ಕೆ ತೋರಿಸು ಅಂತೇಳಿ ನನಗೆ ಪ್ರೋತ್ಸಾಹ ರಾಯರು ಮಾಡ್ತಿದ್ದಾರೆ. ರಾಯರು ಭಕ್ತರು ಕೂಡ, ರಾಯರು ಬೇರೆ ಇಲ್ಲ, ಭಕ್ತರು ಬೇರೆ ಇಲ್ಲ. ಯಾಕಂದರೆ ರಾಯರು ಅವರ ಭಕ್ತರನ್ನು ಸೆಲೆಕ್ಟ್ ಮಾಡೋದೇ ವಿಚಿತ್ರ. ಯಾಕಂದರೆ ಈ ಥರ ಮಹಾಮಹಿಮರು ಅವರು ರಾಯರ ಭಕ್ತರನ್ನು ಒಂದು ಚೂಸ್ ಮಾಡ್ಕೊಳೋದು ಹೆಂಗಾದರೆ, ಅವರು ಎಷ್ಟೇ ಕೆಟ್ಟವರಾಗಿರಲಿ ಅವರನ್ನು ಒಳ್ಳೆ ದಾರಿ ತರೋ ತನಕ ಅವರು ಬಿಡೋದಿಲ್ಲ. ನಮ್ಮ ದೇಹ ಶುದ್ಧಿಯನ್ನು ಮಾಡ್ತಾರೆ, ನಮ್ಮ ಮನಃಶುದ್ಧಿಯನ್ನು ಮಾಡ್ತಾರೆ, ನಮ್ಮಲ್ಲಿಯ ಸುತ್ತಮುತ್ತಲಿನ ಕೆಟ್ಟ ಎನರ್ಜಿಯನ್ನು ತೆಗೆದುಹಾಕಿ ಕೊನೆಗೆ ಒಬ್ಬ ಉತ್ತಮವಾದಂತಹ ಒಂದು ರಾಯರ ಭಕ್ತರಾಗಿ, ಶ್ರೀಹರಿಯ ಭಕ್ತರಾಗಿ ಅವರು ನಮ್ಮನ್ನು ಒಂದು ಸಲಹಿ ರಾಯರ ಪಾದವನ್ನು ಮುಟ್ಟುವಂತಹ ಒಂದು ಕಾರ್ಯವನ್ನು ಮಾಡ್ತಾರೆ. ಸೊ ಇಂತೆಯೇ ರಾಘವೇಂದ್ರ ದರ್ಶನ ತೋರಿಸುವಂತಹ ಕೆಲಸ ನಿಮ್ಮದು, ನಮ್ಮದು, ನೋಡುವಂತಹ ಕೆಲಸ ನಿಮ್ಮದು. ಅಂತೆಯೇ ಪುಣ್ಯವನ್ನು ಪಡೆದುಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಅಂದಾಗೆ ಈ ಒಂದು ಮಠದ ವಿಶೇಷ, ಕೆಲವೊಂದು ವಿಶೇಷಗಳಿರ್ತವೆ. ಈ ಮಠದ ಒಂದು ವಿಶೇಷ ಅಂದರೆ ಅಂದರೆ ಕೆಲವೊಂದು ಮಠ ಒಂದು ಆರತಿ ಬೆಳಗುವಂತಹ ವಿಶೇಷ ಇರುತ್ತೆ, ಕೆಲವೊಂದು ಅಕ್ಷತೆ ಇರುತ್ತೆ, ಕೆಲವೊಂದು ಪ್ರದಕ್ಷಿಣೆ ಇರುತ್ತೆ.
ಇಲ್ಲಿ ಗುರುವಾರ ಸಂಜೆ ಅಷ್ಟಾವಧಾನ ಅಂತ ಮಾಡ್ತೀವಿ.
ಹಾಂ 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 ಹಾಂ
ಅಷ್ಟಾವಧಾನ, ತೊಟ್ಲೋತ್ಸವ ಮಾಡ್ತೀವಿ, ಮತ್ತು ಪ್ರಕಾರೋತ್ಸವ ಇವೆಲ್ಲ ಆರಾಧನೆಗಳು ಮಾಡ್ತೀವಿ.
ಹಾಂ
ನಾವು ಹರೀಶ್ ಶ್ರೀನಿವಾಸ, ನಾವು ಭಜನಾ ಮಂಡಳಿ ಇದ್ದೀವಿ.
ಹಾಂ ಹಾಂ
ಇದು ಹೇಳಿ
ನಮ್ಮದು ಮಾ
ಹಾಗೇರಿ ಮಾಗೇರಿ.
ಹಾಂ
ಮಾಗೇರಿ ಪ್ರಸನ್ನ ಶ್ರೀನಿವಾಸ ಭಜನಾ ಮಂಡಳಿ ಅಂತ.
ಹಾಂ ಹಾಂ
ನಾವು
ಇಲ್ಲಿ ನಡೆಯೋ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಗಳಾಗಿ ಅವರೇ ಇದು ಮಾಡ್ತೀವಿ ನಮ್ಮ
ಹೌದು.
ನಾವು ಒಂದು ಇಪ್ಪತ್ತು ಮೆಂಬರ್ಸ್ ಇದ್ದೀವಿ.
ಜೊತೆಗೆ.
ಹಾಂ
ಪ್ರತಿ ಏಕಾದಶಿ ಭಜನೆ, ವಿಶೇಷವಾಗಿ ದಿನದಲ್ಲಿ ಭಜನೆ ಕಂಪಲ್ಸರಿ.
ಹ್ಞೂ
ನಾಳೆದು ವೈಶಾಖ ದಶಮಿ ಮಂಗಳವಾರ ಪೂಜೆ ಮಾಡಿ ಭಕ್ತಾದಿಗಳು ತುಂಬ ಜನ ಕರೆದಿದ್ದೀವಿ.
ಮಾಸ ದಶಮಿದು. ಹ್ಞೂ ಹ್ಞೂ
ಒಂದೊಂದು ಸಲ ಶ್ರೀನಿವಾಸ ಕಲ್ಯಾಣ ಮಾಡ್ತೀವಿ.
ಹ್ಞೂ
ಲಾಸ್ಟ್ ಇಯರ್ ಮಾಡಿದ್ವಿ, ಹೋದ ವರ್ಷ ಶ್ರೀನಿವಾಸ ಕಲ್ಯಾಣ ಮಾಡಿದ್ವಿ.
ಹೌದು,
ಪ್ರತಿಯೊಂದು ನಾವು ಭಜನಾ ಮಂಡಳಿ ಮಾಡಿ ನಡೆಸ್ತಾ ಇದ್ದೀವಿ.
ಮಾಡಿ ಸೇವೆಯನ್ನು ಸೇವೆಯನ್ನು ಮಾಡ್ತಾಯಿದ್ದಾರೆ. ಅದೇ ಹೇಳ್ತೀನಲ್ಲ ಹೇಳ್ತೀನಲ್ಲ ಅದೇ ಪ್ರತಿಯೊಬ್ಬರಿಂದ ಒಂದೊಂದು ಸೇವೆಯನ್ನು ರಾಯರು ತಗೊತಾ ಇದ್ದಾರೆ ವಿವಿಧ ರೂಪದಲ್ಲಿ.
ಸೇವೆ ಮಾ ರಾಯರ ಆಶೀರ್ವಾದ. ಹಾಂ ಹಾಂ
ಆಚಾರ್ಯರನ್ನು ಪೂಜೆ ರೂಪದಲ್ಲಿ, ನಿಮ್ಮ ಭಜನೆ ರೂಪದಲ್ಲಿ, ಭಕ್ತಾದಿಗಳು ಒಂದು ದೀಪವನ್ನು ಬೆಳಗು ರೂಪದಲ್ಲಿ ಪ್ರತಿಯೊಂದು ಒಂದು ಸೇವೆಯನ್ನು ತಗೊಂಡು ಅವರ ಒಂದು ಕರ್ಮಾನುಸಾರ ಅವರಿಗೆ ಪ್ರಾಪ್ತಿಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಅಂತೆಯೇ ನಾವಿಲ್ ನಾವೆಲ್ಲರೂ ಪುಣ್ಯರು. ಆದರೆ ಏಳ್ನೂರು ವರ್ಷಗಳ ಕಾಲ ನಮ್ಮ ಜೊತೆ ಇದ್ದಾರೆ. ಇಂಥ ಮಹಾಮಹಿಮರು ನಮ್ಮ ಜೊತೆ ಇರೋದು ಬಹಳ ಪುಣ್ಯ ಅಂತ ನಾವು ಇಂಥ ಒಂದು ಯುಗದಲ್ಲಿ ಇದ್ದೀವಲ್ಲ, ನಾವು ತುಂಬ ಪುಣ್ಯವಂತರು. ಸೊ ಹೀಗೆ ರಾಯರನ್ನು ನೆನೆಯೋಣ. ರಾಯರ ಭಕ್ತಿಯನ್ನು ಹೆಚ್ಚಿಸಲಿಕ್ಕೆ ಹುಟ್ಟಿರುವಂತಹ ಒಂದು Rayarabhaktha ಚಾನಲ್ಗೆ ತಮ್ಮೆಲ್ಲರ ಹಾರೈಕೆ, ರಾಯರ ಆಶೀರ್ವಾದ ಸದಾ ಇರುತ್ತೆ ಅಂತ ನಾನು ಕೇಳ್ಕೊತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ರಾಯರ ಮಠದ ಒಂದು ಭಕ್ತೆ ಒಬ್ಬರು ಶೈಲಜಾ ಭಟ್ರವರು ತಮ್ಮ ಜೀವನದಲ್ಲಾದಂತಹ ರಾಯರ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ನಮ್ಮೊಂದಿಗಿದ್ದಾರೆ. ಅಮ್ಮ ನಮಸ್ಕಾರ, ಹೇಳಿ.
ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರ ಮಹೇಶ.
ಈಗ ಈ ಆದಮೇಲೆ
ಮಹಾಮಹಿಮರಾದ ರಾಯರ ಬಗ್ಗೆ ಹೇಳಬೇಕು ಅಂದರೆ
ದ್ವಾಸ ಸ್ತೋತ್ರ ಒಂದು ಎರಡು ಶ್ಲೋಕ ಎರಡು.
ಹಾಂ ಸರ್.
ನನ್ನ ಕಂಠ ಗದಗದ ಆಗ್ತಾ ಇದೆ. ನಾನು ಹದಿನೈದು ವರ್ಷದಿಂದ ಈ ಮಠಕ್ಕೆ ಬರ್ತಾ ಇದ್ದೇನೆ. ಗುರುರಾಯರು ಎಷ್ಟು ಕೇಳಿದನ್ನೆಲ್ಲ ನೀಡಿದ್ದಾರೆ ನನಗೆ. ಒಂದು ಗುರುವಾರನೂ ತಪ್ಪಿಸದೇನೆ ನಾನು ಬರ್ತೇನೆ ಇಲ್ಲಿ. ತುಂಬ ಅಗಮ್ಯ ಮಹಿಮರು. ಅದು ಈ ಕ್ಷೇತ್ರ ತುಂಬ ಜಾಗೃತ ಸ್ಥಳ ಅಂತ ಹೇಳ್ಬೋದು. ನನ್ನ ಯಜಮಾನರಿಗೆ ಆರೋಗ್ಯ ಸರಿ ಇರಲಿಲ್ಲ. ನಾನು ಇಲ್ಲಿ ಪ್ರಾರ್ಥನೆ ಮಾಡಿದೆ. ಆಚಾರ್ಯ ಹೇಳಿದ್ರು ರಾಯರು ನಿಮ್ಮ ಜೊತೆಗಿದ್ದಾರೆ ಅಂತ. ನನ್ನ ಯಜಮಾನರು ಸಂಪೂರ್ಣ ಆರೋಗ್ಯವಂತರಾದರು. ಆಮೇಲೆ ಇನ್ನೊಂದು ನನಗೆ ಇಲ್ಲಿ ಆಗಿರುವಂಥ ಒಂದು ದೊಡ್ಡ ಮಹಿಮೆ ಅಂದರೆ ನನ್ನ ಸೊಸೆ, ಮಗ ಸೊಸೆ ಕೆನಡಾದಲ್ಲಿದ್ದಾರೆ. ನಾನು ಡೆಲಿವರಿ ಎರಡು ತಿಂಗಳ ಮುಂಚೆ ಕೆನಡಕ್ಕೆ ಹೋದೆ. ಆವಾಗೇನಾಯಿತು, ಸೆವೆನ್ ಮಂತ್ಸ್ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ ನನ್ನ ಸೊಸೆಗೆ. ಸೆವೆನ್ ಮಂತ್ಸಿಗೆ ಕಂಪ್ಲೀಟ್ ಆಗಿ ಒಂದು ವಾರ ಇತ್ತು. ಸಡನ್ನಾಗಿ ಅವಳಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು. ಸೆವೆನ್ ಮಂತ್ಸ್ ನಾಲ್ಕು ದಿನ ಇರುವಾಗೆ ಅವಳಿಗೆ ಡೆಲಿವರಿ ಆಗ್ಬಿಡ್ತು ಮಗು.
ಹ್ಞೂ
ಇನ್ನು ಡಾಕ್ಟ್ರ್ ಹೇಳಿದ್ರು ಏನೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಐದು ಮಕ್ಕಳಲ್ಲಿ ಒಂದು ಮಗು ಅನ್ನಾರ್ಮಲ್ ಆಗಿರೋ ಚಾನ್ಸಸ್ ಇರುತ್ತೆ, ಬಟ್ ಈ ಡೆಲಿವರಿ ಮಾಡಲೇಬೇಕು, ಮಾಡದೆ ಹೋದರೆ ತಾಯಿ ಮಗುಗೆ ಇಬ್ಬರಿಗೂ ತೊಂದರೆ ಇದೆ ಅಂತ.
ಹಾಂ
ಆಗ ನನಗೆ ತುಂಬ ನೋವಾಯಿತು. ನನ್ನ ಜೊತೆ ರಾಯರಿದ್ದಾರೆ ಅಷ್ಟೇ. ಆಶ್ಚರ್ಯ ಅಂದರೆ ಗುರುವಾರ ನಾನು ರಾಯರನ್ನ ಯಾವಾಗಲೂ ಕೇಳ್ಕೊತಾ ಇದ್ದೆ. ಇನ್ನೊಂದು ಆಶ್ಚರ್ಯ ಅಂದರೆ ಸ್ಕ್ಯಾನಿಂಗಲ್ಲಿ ಹೆಣ್ಣು ಮಗು ಅಂತ ಹೇಳಿದ್ರು, ಹೆಣ್ಣು ಮಗು ಆಗತ್ತೆ ಅಂತ ಹೇಳಿದ್ರು ಸ್ಕ್ಯಾನಿಂಗಲ್ಲಿ. ಫಾರಿನ್ ಅಂತ ಕಂಟ್ರಿಲಿ ಲಕ್ಷಕ್ಕೊಂದು ಬದಲಾವಣೆ ಆಗುತ್ತೆ, ಕರೆಕ್ಟಾಗಿ ಆಗತ್ತೆ.
ಹೌದು.
ಆಶ್ಚರ್ಯ ಅಂದರೆ ಅವತ್ತು ಗುರುವಾರ ಪುಷ್ಯಾರ್ಕ ಯೋಗ ಇದೆ, ಏಪ್ರಿಲ್ ಇಪ್ಪತ್ತೇಳು ಲಾಸ್ಟ್ ಇಯರ್ ಇಪ್ಪತ್ತೇಳು ನನ್ನ ಮಗಂಗೆ ಹೇಳಿದೆ, ನನ್ನ ಮಗಂಗೂ ರಾಘವೇಂದ್ರ ಅಂತಲೇ ಹೆಸರಿಟ್ಟಿದ್ದು, ನಾವು ರಾಯರನ್ನೇ ನಂಬಿರೋದು. ನನ್ನ ಮಗಂಗೆ ಹೇಳಿದೆ, ರಾಯರಿದ್ದಾರೆ, ರಾಯ್ ನಮ್ಮ ಕೈ ಬಿಡಲ್ಲ. ಪುಷ್ಯಾರ್ಕ ಯೋಗದಲ್ಲಿ ಹೆಣ್ಣು ಮಗು ಅಂತ ಹೇಳಿರೋದು ಗಂಡು ಮಗು ಆಯಿತು.
ಹೌದು.
ಆಮೇಲೆ ಮಗು ಸಂಪೂರ್ಣವಾಗಿ ಆರೋಗ್ಯವಾಗಿದೆ. ಈಗ ನಾಡಿದ್ದು ಬರ್ತಾನೆ ನಮ್ಮ ಮನೆಗೆ.
ಹಾಂ
ಏನು ಅಂದರೆ ಎರಡು ತಿಂಗಳು ಹಾಸ್ಪಿಟಲ್ ಇದ್ದ ಮಗು ಹೇಗಿತ್ತು ಅಂದರೆ ಇದು ಮಗುನ ಅಂತ ಕಂಡುಹಿಡಿಯೋಕ್ಕಾಗ್ತಾ ಇರಲಿಲ್ಲ.
ಹಾಂ
ಅಷ್ಟು ಎಷ್ಟು ಒಂದು ಕೆ ಜಿ ಎರಡು ಇನ್ನೂರು ಗ್ರಾಮ್ ಇತ್ತು.
ಹೌದು.
ಅಂದರೆ ಡಾಕ್ಟ್ರ್ ಹೇಳಿದ್ರು ಎಲ್ಲ ನಾರ್ಮಲ್ ಆಗಿದೆ. ನಾನು ಏನು ಕೇಳ್ಕೊಂಡಿದ್ದೆ ಅಂದರೆ ರಾಯರ ಹತ್ರ, ಗಂಡು ಮಗುನೋ ಹೆಣ್ಣು ಮಗುನೋ ನನಗೆ ಗೊತ್ತಿಲ್ಲ ಪ್ರಭು, ಅದು ನೀನು ಕೊಟ್ಟು ಭಿಕ್ಷೆ, ಆದರೆ ನನಗೆ ಗುರುವಾರನೇ ಆಗಬೇಕು. ಅದು ನಂದೊಂದಿದು. ನನ್ನ ಮಗನೂ ಗುರುವಾರನೇ ಹುಟ್ಟಿದ್ದು. ನನ್ನ ಮಗಂಗೆ ಗುರುವಾರನೇ ಕೆಲಸ ಆಯಿತು, ಗುರುವಾರನೇ ವೀಸಾ ಬಂತು, ಗುರುವಾರನೇ ಅವನ ಉಪನಯನ ಆಯಿತು, ಎಲ್ಲನೂ ನನ್ಗೆ ಗುರುವಾರ ಆಗತ್ತೆ. ಅದಕ್ಕೆ ನನಗೆ ನೀನು ಹೆಣ್ಣು ಮಗು ಅಂತ ಸ್ಕ್ಯಾನಿಂಗಲ್ಲಿ ಬಂದಿದೆ, ಏನು ತೊಂದರೆ ಇಲ್ಲ, ಮಂಚಾಲಮ್ಮ ಬರ್ತಾಳೆ ಅಂದ್ಕೊಂಡಿದ್ದೇನೆ, ಆದರೆ ನನ್ಗೆ ಗುರುವಾರ ಆಗಬೇಕು ಅಂತ ಹೇಳಿದ್ದೆ. ಆಶ್ಚರ್ಯ ಅಂದರೆ ಇಂಡಿಯಾದಲ್ಲಿ ರಾತ್ರಿ ಹನ್ನೊಂದುವರೆ, ಅಲ್ಲಿ ಹನ್ನೆರಡು ಗಂಟೆ, ಅವತ್ತು ಪುಷ್ಯಾರ್ಕ ಯೋಗ ಇತ್ತು. ಪುಷ್ಯ ನಕ್ಷತ್ರದಲ್ಲಿ ಗಂಡು ಮಗು ಆಯಿತು.
ಶ್ರೀ ಗುರುಭ್ಯೋ ನಮಃ.
ಮಂತ್ರಾಲಯದಲ್ಲಿ ಕೂಡ ನಾನು ಗುರುಗಳ ಹತ್ರ ಹೇಳಿದಾಗ ಸುಬ್ರೇಂದ್ರ ತೀರ್ಥರು ಕೂಡ ಆಶ್ಚರ್ಯಪಟ್ಟರು. ಫಾರಿನ್ ಅಂತ ಕಂಟ್ರಿಲಿ ಹೆಣ್ಣು ಮಗು ಅಂತ ಹೇಳಿದ್ರಂತೆ ಸ್ಕ್ಯಾನಿಂಗಲ್ಲಿ. ನಾವು ಹೆಣ್ಣು ಮಗುಗೆ ಏನೇನು ಬೇಕೋ ಎಲ್ಲ ವಸ್ತುಗಳನ್ನ ತೊಗೊಂಡೋಗಿದ್ದು. ನೋಡ್ರಿ, ನಮ್ಮ ರಾಯರ ಬಗ್ಗೆ ನಾನು ಹೇಳಕ್ಕೆ, ನಾನು ಈ ಮಟ್ಟಕ್ಕೆ ಬಂದ ಮೇಲೆ ತುಂಬ ಅನುಭವಗಳು, ಅದು ನಾನು ಹೇಳಕ್ ಸಾಧ್ಯ ಇಲ್ಲ.
ಹಾಂ
ನಂಬಿ ಕೆಟ್ಟವರಿಲ್ಲವೋ ರಾಯರ ಪಾದ.
ಹೌದು.
ತುಂಬ ಆರೋಗ್ಯ ಕೈ ಕೊಡ್ತು ನಮ್ಮ ಯಜಮಾನರಿಗೆ, ಆರೋಗ್ಯವಂತರಾಗಿದ್ದಾರೆ.
ಹಾಂ ಹಾಂ
ನನ್ನ ಮಗಂಗೆ ಆಚಾರ್ಯ ಅಂತ ಹೇಳಿದೆ, ಈ ಥರ ಒಬ್ಬನೇ ಮಗ ಫಾರಿನ್ ಹೋಗ್ತೀನಿ ಅಂತ ಇದ್ದಾನೆ, ಏನು ಮಾಡಬೇಕು? ಆಚಾರ್ಯ ಬೃಂದಾವನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು, ಒಳ್ಳೇದಾಗತ್ತೆ ಕಳಿಸ್ಕೊಡಿ. ನನಗೆ ಏನೇ ನೋವು ಕಷ್ಟ ಇದ್ರೂ ಕೂಡ ನಾನಿಲ್ಲಿ ಬಂದು ಆಚಾರ ಮೂಲಕ ರಾಯರಿಗೆ ಒಪ್ಪಿಸ್ತೇನೆ. ಆಚಾರ್ಯ ಹೇಳ್ತಾರೆ, ಧೈರ್ಯವಾಗಿದ್ದಾರೆ, ರಾಯರಿದ್ದಾರೆ ನಿಮ್ಮ ಜೊತೆ. ನನಗೆ ಎಲ್ಲವನ್ನೂ ಕರುಣಿಸಿದ್ದಾರೆ ರಾಯರಲ್ಲಿ. ನಾನೀಗ ಕೇಳೋದು ರಾಯರ ಹತ್ರ ಏನು ಅಂದರೆ, ಆರೋಗ್ಯ ಭಾಗ್ಯ, ಸಂತೋಷ ಯಾವಾಗಲೂ ನಿನ್ನ ದರ್ಶನಕ್ಕೆ ಕರ್ಸ್ಕೊ ಅಷ್ಟೆ.
ಅಷ್ಟೆ. ಸೊ ಪ್ರತಿ
ನಿಜವಾಗ್ಲೂ ಈ ಮಠದಲ್ಲಿ ಆಗಿರೋ ಅನುಭವಗಳನ್ನ ನಾನು ಹೇಳಕ್ಕೋದ್ರೆ ಅದು ಸಾಧ್ಯ, ಅದು ಸಮಯ ಸಾಲದು, ದಿನವೆಲ್ಲ ಸಾಲದು ಅಂತ ಮಹಾಮಹಿಮರು.
ದಿನ ದಿನ ಎಲ್ಲ ಸಾಲಲ್ಲ ಸಾಲಲ್ಲ.
ಆ್ಯಕ್ಚುಲಿ ನಾನು ಎಲ್ಲೂ ಯಾವ ಎಲ್ಲೂ ಹೇಳ್ಕೊಂಡಿಲ್ಲ. ಇವತ್ತು ರಾಯರ ಎದುರುಗಡೆಗೆ ನಂಗೆ ಹೇಳ್ಕೋಬೇಕು ಅನ್ನಿಸ್ತು, ಎಲ್ಲವನ್ನೂ ಹೇಳ್ಕೊಂಡಿದ್ದೇನೆ.
ಯಾಕಂದರೆ ಹಾಂ ಅದು ಎಲ್ಲಿ ತಲುಪಬೇಕು ನಮ್ಮ ಮಾತು ಅಲ್ಲಿ ತಲುಪುತ್ತೆ.
ನನ್ನ ಮೊಮ್ಮಗಂಗೆ ಗುರುರಾಜ ಅಂತಲೇ ನಾನು ಹೆಸರಿಟ್ಟಿದ್ದೇನೆ.
ಹಾಂ, ತುಂಬ ಸಂತೋಷ.
ಮಕ್ಕಳು ಆರ್ಯನ್ ವ್ಯಾಸ್ ಅಂತ ಇಟ್ಟಿದ್ದಾರೆ, ನಾನು ಗುರುರಾಜ ಅಂತಲೇ ಕರೀತೇನೆ. ಈಗ ನಾಡಿದ್ದು ಇಂಡಿಯಾಕ್ಕೆ ಬರ್ತಾ ಇದ್ದಾನೆ, ಮಗು ಆರೋಗ್ಯವಾಗಿದೆ, ನನ್ನ ನಂಬಿಕೆ ಇದೆ ರಾಯರು ಖಂಡಿತ ಕಾಪಾಡ್ತಾರೆ ಅವನ್ನ.
ಹಾಂ ಖಂಡಿತ. ಯಾಕಂದರೆ ಅವರ ಒಂದು ಅನುಗ್ರಹದಲ್ಲಿ ನೀವಿದ್ದೀರಾ. ಸೊ ಪ್ರತಿಯೊಂದು ಆಗ್ತಾ ಹೋಗುತ್ತೆ.
ಖಂಡಿತ ಖಂಡಿತ.
ಸೊ ನಿಮ್ಮ ಒಂದು ವಿಶೇಷವಾದಂತಹ ಒಂದು ಅನುಭವವನ್ನು ಕೇಳಿ ನಮಗೂ ಪುಣ್ಯ ಪ್ರಾಪ್ತಿಯಾಗಲಿ. ಪ್ರತಿಯೊಬ್ಬರಿಗೂ RayaraBhakti ಹೆಚ್ಚಲಿ. ಅವರು ಮಾಡದಂತಹ ಪವಾಡ ಇಲ್ಲ, ಅವರು ಕಲಿಸದಂತಹ ವಿದ್ಯೆ ಇಲ್ಲ. ಒಟ್ಟು ನಾವು ಏನು ಮಾಡಬೇಕು ಅಂದರೆ ರಾಯರಿಗೆ ನಾವು ಕೇಳಬೇಕಾದಷ್ಟೇ, ಆರೋಗ್ಯ ನೆಮ್ಮದಿ ಕೊಟ್ಟರೆ ಸಾಕು, ಪ್ರತಿಯೊಂದು ನಾವು ಗಳಿಸ್ಕೋಬೋದು, ದುಡಿದು ಕಲಿಸ್ಕೋಬೋದು.
ಅಷ್ಟು.
ಸೊ ಅಂತಹ ಒಂದು
ವಂದ್ಯೋರುವೃಂದಾರಕಂ ಚಂದನಾ ಚರ್ಚಿತೋದಾರಪೀನಾಂಸಿತಂ ಇಂದಿರಾ ಚಂಚಲಾ ಪಾಂಗನೀರಾಜಿತಂ ಮಂದರೋದಾರಿವೃತ್ಭೋಗಿನಂ ಪ್ರೀಣಯಾಮೋ ವಾಸುದೇವಂ. ದೇವತಾ ಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ. ಸೃಷ್ಟಿ ಸಂಹಾರ ಲೀಲಾ ವಿಲಾಸಾಂತತಂ ಪುಷ್ಟಷಾಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ
ದುಷ್ಟನಿಶೇಷ ಸಂಹಾರ ಕರ್ಮೋದ್ಯತಂ ಸುಷ್ಟಪುಷ್ಟಾತಿಶಿಷ್ಟಾ ಪ್ರಜಾ ಸಂಶಯಂ
ಪ್ರೀಣಯಾಮೋ ವಾಸುದೇವಂ. ದೇವತಾ ಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ.
ಅಕ್ಷಯಂ
ಕರ್ಮ ಯಸ್ಮಿನ್ ಪರೇ ಸರ್ಪಿತಂ ಪಕ್ಷಯಂ ಯಾಂತಿ ದುಃಖಾನಿ ಅನ್ಯಾಮತ.
ಅಕ್ಷರೋ ಯೋಜರೋ ದೈವ ದೈವಾಮೃತ
ಕುಕ್ಷಗಂ ಯಸ್ಯ ವಿಶ್ವಂ ಸದಾ ಜಾತಿಕಂ ಪ್ರೀಣಯಾಮೋ ವಾಸುದೇವಂ. ದೇವತಾ ಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ.
ನಂದಿತೀರ್ಥೋರು ಸನ್ನಾಮಿನೋ ಸಂದದಾನಾ ಸದಾ ನಂದದೇವೇಮಿತಂ ಮಂದಹಾಸಾರುಣ ಪಾಂಗದತ್ತೋನಿತಂ ವಂದಿತಾಶೇಷದೇವಾದಿವೃಂದಂ ಸದಾ
ನಂದಿನ ಪ್ರೀಣಯಾಮೋ ವಾಸುದೇವಂ. ದೇವತಾ ಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ.
ಪ್ರೀಣಯಾಮೋ
ವಾಸುದೇವಂ.
ಇತಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಅಷ್ಟಮೋಧ್ಯಾಯ.
ದ್ವಾದಶ
ಹರಿ ಓಂ. ಆಯ್ತು. ಗುರುವಾರ ಬಂದು ನಮ್ಮ ರಾಯರ ಮಠದಲ್ಲಿ ಅವ್ರ ಯೂಟ್ಯೂಬ್ಗೆ ಎಲ್ಲ ಕಾರ್ಯಕ್ರಮವನ್ನು ಶೂಟ್ ಮಾಡಿದ ಮಧು ಮತ್ತು ತಂಡದವರಿಗೆ ನಮ್ಮ ರಾಯರ ಶೇಷ ಶೇಷೋತ್ಸವವನ್ನು ಸಮರ್ಪಣೆ ಮಾಡ್ತಾ ಇದ್ವಿ.
ಇನ್ನಷ್ಟು ಇದು ಕೃಷ್ಣಾರ್ಪಣ ಮಸ್ತು ಮಾಡ್ತೀನಿ, ಯಾಕಂದ್ರೆ ಇದು ನನಗೋಸ್ಕರ ಅಲ್ಲ, ರಾಯರ ಪಾದಕ್ಕೆ ಸೇರಿಸ್ತಾ ಇದ್ದೀನಿ. ನನಗೆ ಬೇಕಾದಿಷ್ಟೇ, ಆ ರಾಯರ ಒಂದು ಮತ್ತಷ್ಟು ಮಹಿಮೆನ ತಿಳಿಬೇಕು ಒಂದು ಹಸಿವಿದೆ, ಮತ್ತು ಮತ್ತಷ್ಟು ರಾಯರ ಒಂದು ಮಠಗಳನ್ನು ನೋಡಬೇಕು, ತೋರಿಸ್ಬೇಕು ಅನ್ನೋದೊಂದು ಬಹಳ ಆಸೆ ಅಷ್ಟೇ. ಇನ್ನೇನು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.